ಇವತ್ತೊಂದು ಮಲ್ಟಿಗ್ರೇನ್ ಹೆಲ್ತ್ ಮಿಕ್ಸ್ ಮಾಡೋಣ. ಅಂದರೆ ಹಲವು ಧಾನ್ಯಗಳಾಗಿರ್ಬೋದು, ಸಿರಿಧಾನ್ಯಗಳಾಗಿರ್ಬೋದು, ಇದನ್ನೆಲ್ಲ ಉಪಯೋಗಿಸ್ಕೊಂಡು ಒಂದು ಎನರ್ಜಿ ಬೂಸ್ಟಿಂಗ್ ಪೌಡರ್ ಮನೆಯಲ್ಲಿ ಯಾವ ರೀತಿ ಮಾಡೋದಂತಂದೇಳಿ ನೋಡೋಣ. ಸಾಧಾರಣವಾಗಿ ನಾವು ರಾಗಿ ಅಂಬ್ಲಿ, ರಾಗಿ ಮಣ್ಣಿ, ಇನ್ನೂ ಬೇರೆ ಬೇರೆ ಎಲ್ಲ ಮಾಡ್ತಾ ಇರ್ತೀವಲ್ವ, ಅದೇ ರೀತಿಯಲ್ಲಿ ನಮ್ಮ ಹೆಲ್ತ್ ಕಾನ್ಸಂಟ್ರೇಟ್ ಮೇಲೆ ಗಮನ ಇಟ್ಕೊಂಡು ಈ ಬೂಸ್ಟಿಂಗ್ ಪೌಡರನ್ನು ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ಇದನ್ನು ಹೇಗೆ ಮಾಡೋದಂತಂದೇಳಿ ಒಂದು ಸಲ ಚೆಕ್ ಮಾಡೋಣ. ಮೊದಲೇದಾಗಿ ನಾನಿಲ್ಲಿ ಈ ಪೌಡರ್ ಮಾಡೋದಕ್ಕೆ ಒಂದು ಕೆ ಜಿ ಆಗೋಷ್ಟು ಓಟ್ಸನ್ನು ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಹಲಸಂದಿ ಕಾಳು, ಒಂದು ಕೆ ಜಿ ರಾಗಿ, ಒಂದು ಕೆ ಜಿ ಅಕ್ಕಿನ ತೊಗೊಂಡಿದ್ದೀನಿ. ಮೊಳಕೆ ಹುರುಳಿಕಾಳು, ನವಣೆ, ಕಡಲೆಕಾಳು, ಶೇಂಗಾ ಬೀಜ, ಕಡಲೆ, ಬಾರ್ಲಿ, ಉದ್ದಿನಬೇಳೆ, ಮೊಳಕೆ ಹೆಸರುಕಾಳು, ಮೆಂತೆಕಾಳು, ಮಡಕೆ ಹೆಸರುಕಾಳು, ಬಿಳಿ ಜೋಳ, ತೊಗರಿಬೇಳೆ, ರಾಜ್ಮಾ, ಹೆಸರುಕಾಳು, ಅಗಸೆ ಬೀಜ, ನವಣೆ, ಗೋಧಿ, ಅವಲಕ್ಕಿ, ಕೆಂಪಕ್ಕಿ, ಮಡಕೆ ಹೆಸರುಕಾಳು, ಮೈಸೂರು ಬೇಳೆ, ಕಡಲೆಬೇಳೆ, ಶುಂಠಿ, ಏಲಕ್ಕಿ ಇಷ್ಟನ್ನು ತೊಗೊಂಡಿದ್ದೀನಿ. ಈ ಕಾಳುಗಳು ಏನು ತೊಗೊಂಡಿದ್ದೀನಲ್ವ, ಇದರಲ್ಲಿ ಎಲ್ಲದರಲ್ಲೂ ಪ್ರೋಟೀನ್ ಅಂಶ, ಐರನ್ನು, ಕ್ಯಾಲ್ಶಿಯಮ್ಮು ಎಲ್ಲ ರಿಚ್ ಆಗಿರೋದ್ರಿಂದ ನಮಗೆ ಯಾವುದೇ ಸಮಸ್ಯೆ ಆಗಿರ್ಬೋದು, ಅಂದರೆ ಮೂಳೆಗಳ ಸವೆತ ಕಡಿಮೆ ಆಗುತ್ತೆ. ಇದನ್ನು ಕಡಿಮೆ ಊರಿನಲ್ಲಿ ನಾವು ಒಂದು ಅಳತೆಯಾಗಿ ಹುರ್ಕೋಬೇಕಾಗುತ್ತೆ. ಇಲ್ಲಾಂದರೆ ಗಂಜಿ ಮಾಡಬೇಕಾದ್ರೆ ಅದ್ರ ಟೇಸ್ಟ್ ಅನ್ನೋದು ಸ್ವಲ್ಪ ಚೇಂಜ್ ಆಗಿಬಿಡುತ್ತೆ. ನಾವು ಈ ಕಾಳುಗಳನ್ನ ಅಂದರೆ ರಾಗಿ, ನವಣೆ, ಜೋಳ, ಬರುಗು ಈ ಸಿರಿಧಾನ್ಯಗಳನ್ನ ಒಂದು ನೈಟ್ ನೀರಲ್ಲಿ ನೆನೆಸಿಟ್ಕೋಬೇಕು. ಆವಾಗಲೇ ಅದರಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸಿಗೋದು. ನೈಟ್ ನೆನೆಸಿ ಒಣಗಿಸ್ಕೊಂಡು ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಮಡಕೆ ಹೆಸರು ಕಾಳು, ಹಲಸಂದಿ ಕಾಳು, ಹುರುಳಿಕಾಳು, ಹೆಸರು ಕಾಳು ಏನು ತೊಗೊಂಡಿದ್ದೀನಲ್ವ, ಇದನ್ನು ಸ್ವಲ್ಪ ಮೊಳಕೆ ಬರೆಸ್ಬಿಟ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಪೋಲೇಟ್, ವಿಟಮಿನ್ ಬಿ ಹೆಚ್ಚಾಗಿರುತ್ತೆ. ಇವು ದೇಹದಲ್ಲಿನ ಹೊಸ ರಕ್ತ ಕಣಗಳ ಸೃಷ್ಟಿಗೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಬಾಣಂತಿಯರಿಗೆ ಕೊಡೋದ್ರಿಂದ ಎದೆ ಹಾಲಿನ ಕೊರತೆ ಕಡಿಮೆ ಆಗುತ್ತೆ. ಮತ್ತು ಗರ್ಭಿಣಿಯವರು ಸೇವನೆ ಮಾಡೋದ್ರಿಂದ ಮಗುವಿನ ಬೆಳವಣಿಗೆ ತುಂಬಾ ಚೆನ್ನಾಗಾಗುತ್ತೆ. ಸಿರಿಧಾನ್ಯಗಳಲ್ಲಿ ಹೆಚ್ಚಾಗಿ ಪ್ರೋಟೀನ್, ವಿಟಮಿನ್, ನಾರಿನಂಶ ಹಾಗೂ ಗುಡ್ ಫ್ಯಾಟ್ ಇರುತ್ತೆ. ಶುಗರ್ ಆಗಿರ್ಬೋದು, ಬ್ಲಡ್ ಪ್ರೆಷರ್ ಆಗಿರ್ಬೋದು, ಫ್ಯಾಟ್ ಕಂಟ್ರೋಲ್ ಮಾಡೋಕ್ಕಾಗಿರ್ಬೋದು, ಈ ಸಿರಿಧಾನ್ಯಗಳು ತುಂಬಾ ಸಹಾಯ ಮಾಡುತ್ತೆ. ಈ ಕಾಳುಗಳನ್ನ ನಾವು ಈ ರೀತಿ ಹುರ್ಕೋಬೇಕಾದ್ರೆ ಯಾವುದೇ ಕಾರಣಕ್ಕೂ ಸ್ಟವ್ನ ಹೈ ಫ್ಲೇಮಲ್ಲಿಟ್ಟು ಬೇಗ ಬೇಗ ಹುರಿಯೋದಾಗಿರ್ಬೋದು, ಆ ಥರ ಮಾಡೋದಕ್ಕೆಲ್ಲ ಹೋಗಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರ್ಕೋಬೇಕಾಗತ್ತೆ. ಕಾಳುಗಳನ್ನ ನಾವು ಈ ರೀತಿ ಹುರ್ಕೋತಾ ಇರಬೇಕಾದ್ರೆ ಅದ್ರ ಫ್ಲೇವರ್ ಅನ್ನೋದು ನಮಗೆ ಗೊತ್ತಾಗಬೇಕು. ಹಾಗೆಯೇ ಕಲರು ಸಹ ಸ್ವಲ್ಪ ಚೇಂಜ್ ಆಗಬೇಕು. ನೋಡ್ತಾ ಇದ್ದೀರಲ್ವ, ಈ ರೀತಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಪೌಡರ್ ಅನ್ನೋದು ಸ್ವಲ್ಪ ಬೇಗ ಹಾಳಾಗೋದಿಲ್ಲ. ಒಂದು ಆರು ತಿಂಗಳವರೆಗೂ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ವ, ಎಲ್ಲ ಕಾಳುಗಳನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಯಾವುದೇ ಕಾಳುಗಳನ್ನ ಹುರ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಣಗಿಸ್ಕೊಂಡು ಹುರ್ಕೋಬೇಕಾಗತ್ತೆ.
ಯಾವುದೇ ಹೆಲ್ತ್ ಡ್ರಿಂಕ್ಸ್ ಅಂದರೆ ಪ್ರಿಸರ್ವೇಟಿವ್ ಕೆಮಿಕಲ್ಸ್ ಹಾಕಿರುವಂಥ ಡ್ರಿಂಕ್ಸ್ನ ಕುಡಿಯೋ ಬದಲು ಇದೇ ರೀತಿ ನೀವು ಮನೆಯಲ್ಲಿ ಮಾಡಿಕೊಂಡು ಒಂದು ಹೆಲ್ತಿ ಡ್ರಿಂಕ್ಸ್ನ ಮಾಡಿಕೊಂಡು ಕುಡಿಯೋದ್ರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಆಸ್ಪತ್ರೆಗೆ ಹೋಗೋದು ಕಡಿಮೆ ಆಗುತ್ತೆ. ಹಿಂದಿನ ಕಾಲದವರು ಇದೇ ರೀತಿ ಒಂದು ಡ್ರಿಂಕ್ಸ್ನ ಮಾಡ್ಕೊಂಡು ಕುಡಿತಾ ಇದ್ದರು, ಅವರು ಎಷ್ಟು ಗಟ್ಟಿಯಾಗಿರ್ತಿದ್ರಲ್ವ, ಈಗ ಅದನ್ನು ಮರ್ತೇ ಬಿಟ್ಟಿದ್ದಾರೆ. ನನ್ನ ಕಡೆ ಯಾವ್ಯಾವ ಕಾಳುಗಳಿತ್ತೋ ಅದರಲ್ಲೇ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಕಡೆ ಏನಾದರೂ ಇನ್ನೂ ಎಕ್ಸ್ಟ್ರಾ ಕಾಳುಗಳೇನಾದರೂ ಇತ್ತು ಅಂತಂದರೆ ಅದನ್ನು ಸಹ ಹಾಕಿ ಮಾಡ್ಕೋಬೋದು. ನನಗೆ ಕೆಲವೊಂದು ಐಟಮ್ ಸಿಕ್ಕಿಲ್ಲ, ಇರೋದ್ರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಅಂದರೆ ವಯಸ್ಸಾದವ್ರವರೆಗೂ ಈ ಪೌಡರ್ ಮಾಡ್ಕೊಂಡು ಕುಡಿಯೋದ್ರಿಂದ ಮೂಳೆಗಳ ಸವಿತ ಆಗಿರ್ಬೋದು, ಬೆನ್ನು ನೋವು, ಕಾಲು ನೋವು ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಇವಾಗ ನಾನು ರಾಜ್ಮಾ ಕಾಳುಗಳನ್ನ ಹುರ್ಕೊಳ್ತಾ ಇದ್ದೀನಿ. ಇನ್ನು ರಾಜ್ಮಾ ಕಾಳುಗಳನ್ನ ಸೇವನೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಮೂಳೆಗಳನ್ನು ಗಟ್ಟಿಗೊಳಿಸುತ್ತೆ. ಇದನ್ನು ರಾಜ್ಮಾ ಅಥವಾ ಕಿಡ್ನಿ ಬೀನ್ಸ್ ಅಂತಲೂ ಕರೀತಾರೆ. ಈ ಕಿಡ್ನಿ ಬೀನ್ಸ್ನಲ್ಲಿ ಪ್ರೋಟೀನ್ ಹೆಚ್ಚಾಗಿ ಕಂಡುಬರುತ್ತೆ. ಹಾಗೆಯೇ ವಿಟಮಿನ್ನುಗಳು, ಫೈಬರುಗಳು ಹೊಂದಿದ್ದು ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿಡೋದಲ್ಲದೇ ತೂಕ ಕಡಿಮೆ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ರಾಜ್ಮಾ ಕಾಳುಗಳಲ್ಲಿ ಮೂರು ಥರದ ವೆರೈಟಿ ಕಾಳುಗಳು ಇರುತ್ತೆ. ಅದರಲ್ಲಿ ಸಿಕ್ಕಿರೋದು ನನಗೆ ಒಂದೇ ಥರದ ಕಾಳು, ಅದರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲೆಲ್ಲ ಯಾವ್ಯಾವ ಥರದ ಕಾಳುಗಳಿರುತ್ತೋ ಅದರಲ್ಲೇ ಹಾಕ್ಕೊಂಡು ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದಾಗುತ್ತೆ. ಈ ಕಾಫಿ ಟೀ ಕುಡಿಯುವಂಥವ್ರು ಆ ಥರದ ಅಭ್ಯಾಸ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಬೆಳಗ್ಗೆ ಎದ್ದ ತಕ್ಷಣವೇ ಮಾರ್ನಿಂಗ್ ಈ ಥರದ ಒಂದು ಡ್ರಿಂಕ್ಸ್ನ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದಾಗುತ್ತಲ್ವ. ಈ ಪೌಡರ್ನ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಇದಕ್ಕೆ ಸ್ವಲ್ಪ ಪೇಷನ್ಸ್ ಅನ್ನೋದು ಜಾಸ್ತಿನೇ ಬೇಕಾಗುತ್ತೆ. ಯಾಕೆ ಅಂದರೆ ಇದನ್ನು ಆದಷ್ಟು ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರ್ಕೊಳ್ತಾ ಇರ್ತೀವಲ್ವ, ಸ್ವಲ್ಪ ಟೈಮ್ ಅನ್ನೋದು ಜಾಸ್ತಿನೇ ತಗೊಳ್ಳುತ್ತೆ. ಇವಾಗ ನಾನು ಕೆಂಪಕ್ಕಿನ ಹುರ್ಕೊಳ್ತಾ ಇದ್ದೀನಿ. ಇನ್ನು ಕೆಂಪಕ್ಕಿ ಬಗ್ಗೆ ಹೇಳೋದಾದರೆ ತೂಕ ಕಡಿಮೆ ಮಾಡೋರು ಅಂದರೆ ಡಯಟ್ ಮಾಡೋರಾಗಿರ್ಬೋದು, ಧಾರಾಳವಾಗಿ ಕೆಂಪಕ್ಕಿನ ಸೇವನೆ ಮಾಡ್ಬೋದು. ಇದು ದೇಹದ ಬೊಜ್ಜನ್ನು ಕಡಿಮೆ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ, ಜೀರ್ಣಾವಸ್ಥೆಯೂ ಸಹ ಸುಧಾರಣೆ ಮಾಡುತ್ತೆ, ಹಾಗೆಯೇ ಹೃದಯದ ಆರೋಗ್ಯನೂ ಸಹ ಜೋಪಾನವಾಗಿಡುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಸ್ವಲ್ಪ ಬಾದಾಮಿ ಹಾಗೆಯೇ ಗೋಡಂಬಿನೂ ಸಹ ಹಾಕ್ಕೋಬೇಕಾಗತ್ತೆ. ನಾವು ಈ ಪೌಡರ್ನ ಮಿಷಿನ್ಗೆ ಹಾಕ್ಸೋದ್ರಿಂದ ಆ ಪೌಡರ್ ಅನ್ನೋದು ಅಂದರೆ ಬಾದಾಮಿ ಗೋಡಂಬಿ ಹಾಕಿ ಮಿಷಿನ್ಗೆ ಹಾಕ್ಸೋದ್ರಿಂದ ಅದು ಮಿಷಿನ್ಗೆ ಜಾಸ್ತಿ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನು ಅದನ್ನು ಸಪ್ರೇಟಾಗಿ ಮನೆಯಲ್ಲೇ ಮಿಕ್ಸಿ ಮಾಡಿಕೊಂಡು ಗಂಜಿ ಮಾಡಬೇಕಾದ್ರೆ ಒಂದು ಸ್ಪೂನ್ ಹಾಕಿಬಿಟ್ಟು ನಾನು ಅದನ್ನು ಮಾಡ್ಕೊಳ್ತೀನಿ. ನಾನಿಲ್ಲಿ ಜೀರಿಗೆ ಬದಲಾಗಿ ಸೋಂಪನ್ನು ಯೂಸ್ ಮಾಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ಜೀರಿಗೆನೂ ಸಹ ಹಾಕ್ಕೊಂಡು ಮಾಡ್ಕೋಬೋದು. ಈ ರೀತಿ ಸೋಂಪು ಕಾಳಾಗಿರ್ಬೋದು, ಜೀರಿಗೆ ಹಾಕಿ ಮಾಡೋದ್ರಿಂದ ಅದು ಜೀರ್ಣಕ್ರಿಯೆ ಅಂದರೆ ಡೈಜೆಸ್ಟ್ ಅನ್ನೋದು ನೀಟಾಗಿ ಚೆನ್ನಾಗಾಗುತ್ತೆ. ನಾನಿಲ್ಲಿ ಕಾಳುಗಳನ್ನ ಯಾವುದೇ ಮೆಜರ್ಮೆಂಟ್ ಅಂದರೆ ಅಳತೆ ಇಟ್ಕೊಂಡು ತೊಗೊಂಡಿಲ್ಲ, ಮನೇಲಿ ಎಷ್ಟೆಷ್ಟಿತ್ತೋ ಅಷ್ಟನ್ನು ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ರಾಗಿ, ಅಕ್ಕಿ, ಓಟ್ಸು ಇವನ್ನ ಮಾತ್ರ ಒಂದೊಂದು ಕೆ ಜಿ ಆಗೋಷ್ಟು ತೊಗೊಂಡಿದ್ದೀನಿ. ನಾನಿಲ್ಲಿ ಈ ಪೌಡರನ್ನು ಒಂದು ಆರು ತಿಂಗಳಿಗಾಗುವಷ್ಟು ಪೌಡರನ್ನು ಮಾಡಿಟ್ಕೊಳ್ತಾ ಇದ್ದೀನಿ. ಇದನ್ನು ಈ ರೀತಿ ಚೆನ್ನಾಗಿ ಹುರ್ಕೊಂಡು ಮಾಡ್ಕೊಳ್ಳೋದ್ರಿಂದ ಪೌಡರ್ ಅನ್ನೋದು ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ.
ಇದನ್ನು ನಾನು ಒಂದು ಎರಡು ಮೂರು ವರ್ಷದಿಂದ ಯೂಸ್ ಮಾಡ್ತಾ ಬರ್ತಾ ಇದ್ದೀನಿ. ನನಗೆ ಕಾಫಿ ಆಗಿರ್ಬೋದು, ಟೀ ಆಗಿರ್ಬೋದು, ಯಾವುದೇ ಥರದ ಅಭ್ಯಾಸ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣವೇ ಹಾಟ್ ವಾಟ್ರ್ ಕುಡಿದು ಮತ್ತು ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಕೊಂಡು ಈ ಥರ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ನನಗೂ ಸಹ ತುಂಬ ಒಳ್ಳೆಯದಾಗುತ್ತೆ. ಇದೇ ಅಭ್ಯಾಸನ ನಾನು ರೂಢಿ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಮಾರ್ನಿಂಗ್ ಎದ್ದ ತಕ್ಷಣವೇ ಅದು ಇದು ಕುಡಿಯೋ ಬದಲು ಈ ಥರ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಮನೇಲಿ ಏನಾದರೂ ವಯಸ್ಸಾಗಿರೋಂಥವ್ರು ಮಕ್ಕಳೇನಾದರೂ ಇತ್ತು ಅಂತಂದರೆ ಅವರಿಗೆ ದಿನ ಒಂದು ಸ್ಪೂನ್ ಹಾಕ್ಬಿಟ್ಟು ಈ ಪೌಡರ್ನ ಮಾಡಿಕೊಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನೋಡ್ತಾ ಇದ್ದೀರಲ್ವ, ಜೋಳ ಹಾಕಿ ಈ ರೀತಿ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಜೋಳನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಹಾಗೆಯೇ ಅದು ಸ್ವಲ್ಪ ಈ ರೀತಿ ಫ್ಲವರ್ ಥರ ಹೊಡ್ಕೋಬೇಕು. ಅಲ್ಲಿವರೆಗೂ ನಾವು ಈ ರೀತಿ ಹುರ್ಕೊಂಡ್ರೆ ಚೆನ್ನಾಗಾಗುತ್ತೆ. ನಿಮ್ಮ ಕಡೆ ಏನಾದರೂ ಇನ್ನೂ ವೆರೈಟೀಸ್ ಆಫ್ ಕಾಳುಗಳೇನಾದರೂ ಇತ್ತು ಅಂತಂದರೆ ಅದನ್ನು ಸಹ ಹಾಕಿ ಮಾಡ್ಕೋಬೋದು. ನನ್ನ ಕಡೆ ಯಾವ ಥರದ ಕಾಳುಗಳಿತ್ತೋ ಅದನ್ನು ಹಾಕಿಬಿಟ್ಟೆ ನಾನು ಮನೇಲೇ ಮಾಡ್ಕೊಳ್ತಾ ಇದ್ದೀನಿ. ಅದೇ ಕಾಳುಗಳು ಹಾಕಬೇಕು, ಇದೇ ಕಾಳುಗಳು ಹಾಕಬೇಕು ಅನ್ನೋದೇನಿಲ್ಲ. ಮನೇಲಿ ಇರೋಂಥ ಕಾಳುಗಳನ್ನ ಬಳಕೆ ಮಾಡಿಕೊಂಡು ನಾವು ಆರಾಮಾಗಿ ಮಾಡ್ಕೋಬೋದು. ಹಾಗೆಯೇ ಅಷ್ಟೇ ಹಾಕಬೇಕು, ಇಷ್ಟೇ ಹಾಕಬೇಕು ಅಂತ ಏನಿಲ್ಲ. ನಮಗೆ ಎಷ್ಟೆಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ವ, ಇವಾಗ ನಾನು ಇದಕ್ಕೆ ರಾಗಿನ ಹಾಕಿಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ರಾಗಿನ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ತುಂಬ ಉರಿಯೋ ಅವಶ್ಯಕತೆ ಏನಿರೋದಿಲ್ಲ. ಈ ಕಾಳುಗಳನ್ನ ಈ ರೀತಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಪೌಡರ್ ಮಾಡ್ಕೋಬೋದು. ಇಲ್ಲಾಂದರೆ ಹಾಗೇನೂ ಸಹ ಪೌಡರ್ ಮಾಡ್ಕೋಬೋದು. ಆದರೆ ಬಿಸಿ ಇದ್ದಾಗಲೇ ಪೌಡರ್ ಮಾಡಿಕೊಂಡ್ರೆ ಅದು ಮಿಷಿನ್ಗೆ ಅಂಟ್ಕೊಂಡ್ಬಿಡುತ್ತೆ ಹಿಟ್ಟು ಅನ್ನೋದು. ಸೊ ಹಾಗಾಗಿ ಒಂದು ಅರ್ಧ ಗಂಟೆ ಬಿಟ್ಕೊಂಡು ನಾವು ಅದನ್ನು ಮಿಷಿನ್ಗೆ ಹಾಕಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಈಗ ಕೊನೆಯದಾಗಿ ನಾನು ಓಟ್ಸನ್ನು ಹಾಕಿಬಿಟ್ಟು ಈ ರೀತಿ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಓಟ್ಸ್ನ ಯೂಸ್ ಮಾಡೋದ್ರಿಂದ ಹೃದಯದ ಕಾಯಿಲೆಯಿಂದ ದೂರ ಇಡುತ್ತೆ. ಇದರಲ್ಲಿ ಹೆಚ್ಚಾಗಿ ನಾರಿನಂಶ ಇರೋದ್ರಿಂದ ಮಲಬದ್ಧತೆ ಸಮಸ್ಯೆ ಅನ್ನೋದನ್ನು ಸಹ ತುಂಬಾ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ವ, ಎಲ್ಲ ಕಾಳುಗಳನ್ನ ಈ ರೀತಿ ಹುರ್ಕೊಂಡು ನಾನು ಮಿಷಿನಿಗೆ ಹಾಕಿಸ್ಕೊಂಬಂದಿದ್ದೀನಿ ನೋಡಿ. ಪೌಡರೆಲ್ಲ ಈ ರೀತಿಯಾಗಿ ರೆಡಿಯಾಗಿದೆ. ನಿಮಗೆ ಬೇಕು ಅಂದರೆ ಇದನ್ನು ಗಂಜಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಇನ್ನೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿದ್ರಲ್ವ ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತೆ ಹೊಸ ರೆಸಿಪಿ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.